ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಮುರಳಿ 19/1/2025, 19/1/2025 ಪ್ರಾತಃ ಮುರಳಿ. ಇದರ ರಿವೈಸ್ಡ್ ಡೇಟ್ ಆಗಿದೆ 30/11/2003. ಇಂದು ಬಾಬಾ ನೋಡ್ತಾ ಇದ್ದಾರೆ ವಿಶೇಷ ಮಕ್ಕಳಲ್ಲಿ ನಾಲ್ಕು ವಿಷಯಗಳಲ್ಲಿ ಅನುಭವದ ಅಧಿಕಾರಿ ನಾವಾಗಬೇಕು. ನಾಲ್ಕು ವಿಷಯಗಳಲ್ಲಿ ಅನುಭವದ ಅಧಿಕಾರಿಯಾಗಿ ಸಮಸ್ಯೆಯನ್ನು ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡಬೇಕು ಅಂತಾರೆ ಬಾಬರು ಇವತ್ತು. ಇಂದು ಬ್ರಾಹ್ಮಣ ಜಗತ್ತಿನ ರಚಯಿತ ತನ್ನ ನಾಲ್ಕು ಕಡೆಯ ಬ್ರಾಹ್ಮಣ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಈ ಬ್ರಾಹ್ಮಣ ಜಗತ್ತು ಚಿಕ್ಕ ಜಗತ್ತಾಗಿದೆ, ಆದರೆ ಅತಿ ಶ್ರೇಷ್ಠ ಅತಿ ಪ್ರಿಯ ಜಗತ್ತಾಗಿದೆ. ಈ ಬ್ರಾಹ್ಮಣ ಜಗತ್ತು ಪೂರ್ಣ ವಿಶ್ವದ ವಿಶೇಷ ಆತ್ಮಗಳ ಜಗತ್ತಾಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣರು ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವು ಆತ್ಮಗಳಾಗಿದ್ದಾರೆ. ಏಕೆಂದರೆ ತಮ್ಮ ತಂದೆಯನ್ನು ಗುರುತಿಸಿ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿದ್ದಾರೆ. ಹೇಗೆ ತಂದೆಯು ಸರ್ವಶ್ರೇಷ್ಠರೆಂದ ಮೇಲೆ ತಂದೆಯನ್ನು ಗುರುತಿಸಿ ತಂದೆಯ ಮಕ್ಕಳಾಗುವಂತಹ ಆತ್ಮಗಳೂ ಸಹ ವಿಶೇಷ ಆತ್ಮಗಳಾಗಿದ್ದಾರೆ. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮದ ಮಸ್ತಕದಲ್ಲಿ ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಜನ್ಮತಃ ಭಾಗ್ಯವಿಧಾತನೇ ಸ್ವಯಂ ಬರೆದಿದ್ದಾರೆ. ಅಂತಹ ಶ್ರೇಷ್ಠ ಭಾಗ್ಯವಂತ ಆತ್ಮಗಳಾಗಿದ್ದಾರೆ. ಅನುಭವ ಮಾಡಿ, ಶ್ರೇಷ್ಠ ಭಾಗ್ಯದ ರೇಖೆ ಜನ್ಮ ಆದ ತಕ್ಷಣವೇ ಭಾಗ್ಯವಿಧಾತ ಸ್ವಯಂ ಬರೆದಿದ್ದಾರೆ. ಅನುಭವ ಮಾಡಿ, ಅಂತಹ ಶ್ರೇಷ್ಠ ಭಾಗ್ಯವಂತ ಆತ್ಮಗಳು ಆಗಿದ್ದೀರಿ. ಆ ರೀತಿ ತಮ್ಮನ್ನು ಭಾಗ್ಯವಂತರೆಂದು ತಿಳಿದಿದ್ದೀರಾ ನೀವು? ಚೆಕ್ ಮಾಡಿಕೊಡ್ರಿ. ಎಷ್ಟು ದೊಡ್ಡ ಆತ್ಮೀಯ ನಶೆಯ ಅನುಭವ ಆಗುತ್ತದೆಯೇ? ಪ್ರತಿಯೊಬ್ಬರ ಬ್ರಾಹ್ಮಣ ಹೃದಯದಲ್ಲಿ ಹೃದಯರಾಮ ಹೃದಯದ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ. ಈ ಪರಮಾತ್ಮನ ಪ್ರೀತಿ ಪೂರ್ಣ ಕಲ್ಪದಲ್ಲಿ ಒಬ್ಬರ ಮೂಲಕ ಹಾಗೂ ಒಂದು ಬಾರಿ ಮಾತ್ರವೇ ಪ್ರಾಪ್ತಿಯಾಗ್ತದೆ. ಈ ಆತ್ಮೀಯ ನಶೆಯು ಸದಾ ಪ್ರತಿಯೊಂದು ಕರ್ಮದಲ್ಲಿ ಇರುತ್ತದೆಯೇ? ಚೆಕ್ ಮಾಡಿಕೊಡ್ರಿ. ಏಕೆಂದರೆ ತಾವು ವಿಶ್ವಕ್ಕೆ ನಾವು ಕರ್ಮಯೋಗಿ ಜೀವನದ ವಿಶೇಷ ಆತ್ಮಗಳೆಂದು ಚಾಲೆಂಜ್ ಮಾಡ್ತೀರಿ ಅಲ್ವಾ? ಕೇವಲ ಯೋಗ ಮಾಡುವಂತಹ ಯೋಗಿಗಳಲ್ಲ, ಯೋಗಿ ಜೀವನದವರು. ಜೀವನ ಸದಾಕಾಲಕ್ಕೆ ಇರ್ತದೆ, ಸ್ವಾಭಾವಿಕ ಹಾಗೂ ನಿರಂತರವಾಗಿ ಇರ್ತದೆ. 6 ಗಂಟೆ 8 ಗಂಟೆಯ ಯೋಗಿ ಜೀವನದವರಲ್ಲ. ಯೋಗ ಅಂದರೆ ನೆನಪಂತೂ ಬ್ರಾಹ್ಮಣ ಜೀವನದ ಲಕ್ಷ್ಯವಾಗಿದೆ.
ಜೀವನದ ಲಕ್ಷ್ಯ ಸ್ವತಃ ನೆನಪಿರ್ತದಲ್ವ? ಹಾಗೂ ಹೇಗೆ ಲಕ್ಷ್ಯ ಬರ್ತದೆಯೋ ಹಾಗೆಯೇ ಲಕ್ಷಣವೂ ಸಹ ಸ್ವತಃ ಬರ್ತದೆ. ಬಾಪ್ದಾದ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮದ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡ್ತಾ ಇದ್ದಾರೆ. ಬಾಪ್ದಾದ ಸದಾ ಪ್ರತಿಯೊಂದು ಮಗುವನ್ನು ಶ್ರೇಷ್ಠ ಸ್ವಮಾನಧಾರಿ ಸ್ವರಾಜ್ಯಾಧಿಕಾರಿ ರೂಪದಲ್ಲಿ ನೋಡ್ತಾ ಇದ್ದಾರೆ. ಅಂದ ಮೇಲೆ ತಾವೆಲ್ಲರೂ ಸಹ ತಮ್ಮನ್ನು ಸ್ವಮಾನಧಾರಿ ಆತ್ಮನಾಗಿದ್ದೇನೆ, ಸ್ವರಾಜ್ಯಾಧಿಕಾರಿ ಆತ್ಮನಾಗಿದ್ದೇನೆ ಈ ರೀತಿ ಅನುಭವ ಮಾಡ್ತೀರಾ? ಸೆಕೆಂಡ್ನಲ್ಲಿ ಒಂದು ವೇಳೆ ನಾನು ಸ್ವಮಾನಧಾರಿ ಆತ್ಮನಾಗಿದ್ದೇನೆ, ಸ್ವರಾಜ್ಯಧಾರಿ ಆತ್ಮನಾಗಿದ್ದೇನೆ ಎಂಬುದನ್ನು ಸ್ಮೃತಿಯಲ್ಲಿ ತನ್ನಿ, ಆಗ ಸೆಕೆಂಡಿನಲ್ಲಿ ಸ್ವಮಾನದ ಪಟ್ಟಿಯು ಬರುತ್ತದೆ. ಈಗಲೂ ತಮ್ಮ ಸ್ವಮಾನದ ಪಟ್ಟಿಯು ಸ್ಮೃತಿಯಲ್ಲಿ ಬಂದಿತ್ತಲ್ವಾ? ನಾನು ಶ್ರೇಷ್ಠ ಆತ್ಮನಾಗಿದ್ದೇನೆ, ನಾನು ಪುಣ್ಯ ಆತ್ಮನಾಗಿದ್ದೇನೆ, ನಾನು ಪರಮ ಪವಿತ್ರ ಆತ್ಮನಾಗಿದ್ದೇನೆ, ನಾನು ಯೋಗಿ ಆತ್ಮ ಆಗಿದ್ದೇನೆ, ಹೀಗೆ ಎಲ್ಲ ಇನ್ನಿತರ ಎಲ್ಲ ಸ್ವಮಾನದ ಪಟ್ಟಿ ಬಂದ್ಬಿಡ್ತಲ್ಲ ಬುದ್ಧಿಯಲ್ಲಿ. ಈಗಲೂ ತಮ್ಮ ಸ್ವಮಾನದ ಪಟ್ಟಿಯು ಸ್ಮೃತಿಯಲ್ಲಿ ಬಂದಿತ್ತಲ್ವಾ? ದೊಡ್ಡ ಪಟ್ಟಿ ಅಲ್ವೇ? ಸ್ವಮಾನವು ಅಭಿಮಾನವನ್ನು ಸಮಾಪ್ತಿ ಮಾಡ್ತದೆ. ಏಕೆಂದರೆ ಸ್ವಮಾನವು ಶ್ರೇಷ್ಠ ಅಭಿಮಾನವಾಗಿದೆ. ಅಂದ ಮೇಲೆ ಶ್ರೇಷ್ಠ ಅಭಿಮಾನ ಭಿನ್ನ ಭಿನ್ನ ಅಶುದ್ಧ ದೇಹಾಭಿಮಾನವನ್ನು ಸಮಾಪ್ತಿ ಮಾಡುತ್ತದೆ. ಹೇಗೆ ಸೆಕೆಂಡಿನಲ್ಲಿ ಲೈಟ್ನ ಸ್ವಿಚ್ ಆನ್ ಮಾಡುವುದರಿಂದ ಅಂಧಕಾರವು ಓಡಿ ಹೋಗುತ್ತೆ, ಎಲ್ಲ ಕತ್ತಲು ದೂರ ಆಗುತ್ತೆ, ಬೆಳಕು ಬಂದ್ಬಿಡುತ್ತೆ. ಅಂಧಕಾರವನ್ನು ಓಡಿಸಬೇಕಾಗಿಲ್ಲ ಅಥವಾ ಅಂಧಕಾರವನ್ನು ತೆಗೆಯಲು ಕಷ್ಟಪಡಬೇಕಾಗಿಲ್ಲ. ಆದರೆ ಸ್ವಿಚ್ ಆನ್ ಮಾಡಿದರೆ ಅಂಧಕಾರವು ಸ್ವತಃ ಸಮಾಪ್ತಿಯಾಗಿಬಿಡ್ತದೆ. ಹಾಗೆಯೇ ಸ್ವಮಾನದ ಸ್ಮೃತಿಯ ಸ್ವಿಚ್ ಆನ್ ಮಾಡಿದಾಗ ಭಿನ್ನ ಭಿನ್ನ ದೇಹಾಭಿಮಾನವನ್ನು ಸಮಾಪ್ತಿ ಮಾಡುವಂತಹ ಶ್ರಮ ಪಡಬೇಕಾಗಿಲ್ಲ. ಎಲ್ಲಿಯ ತನಕ ಸ್ವಮಾನದಲ್ಲಿ ಸ್ಮೃತಿ ಸ್ವರೂಪರಾಗುವುದಿಲ್ಲವೋ ಅಲ್ಲಿಯ ತನಕ ಕಷ್ಟಪಡಬೇಕಾಗ್ತದೆ. ಬಾಪ್ದಾದ ಮಕ್ಕಳ ಆಟವನ್ನು ನೋಡ್ತಾರೆ, ಸ್ವಮಾನವನ್ನು ಅಂತರಾಳದಲ್ಲಿ ವರ್ಣನೆ ಮಾಡ್ತಾರೆ. ನಾನು ಬಾಪ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ ಎಂದು ವರ್ಣನೆಯನ್ನು ಮಾಡ್ತೀರಿ. ಯೋಚಿಸುತ್ತಲೂ ಇದ್ದಾರೆ, ಆದರೆ ಅನುಭವದ ಸ್ಥಿತಿಯಲ್ಲಿ ಸ್ಥಿತರಾಗುವುದಿಲ್ಲ. ಯಾವುದನ್ನು ಯೋಚಿಸುತ್ತಾರೆಯೋ ಅದರ ಅನುಭವ ಅವಶ್ಯವಾಗಿ ಆಗಬೇಕು. ಏಕೆಂದರೆ ಎಲ್ಲದಕ್ಕಿಂತ ಶ್ರೇಷ್ಠ ಅಧಿಕಾರ ಅನುಭವ ಅಧಿಕಾರವಾಗಿದೆ. ಅಂದಮೇಲೆ ಬಾಪ್ದಾದ ನೋಡ್ತಾರೆ, ಬಹಳ ಚೆನ್ನಾಗಿ ಕೇಳ್ತೀರಿ, ಬಹಳ ಚೆನ್ನಾಗಿ ಯೋಚಿಸ್ತೀರಿ, ಆದರೆ ಕೇಳುವುದು ಹಾಗೂ ಯೋಚಿಸುವುದು ಬೇರೆ. ಅನುಭವ ಸ್ವರೂಪರಾಗಬೇಕು ಮಕ್ಕಳೇ ಅಂತಾರೆ. ಇದೇ ಬ್ರಾಹ್ಮಣ ಜೀವನದ ಅಧಿಕಾರವಾಗಿದೆ, ಇದೇ ಬ್ರಾಹ್ಮಣ ಜೀವನದ ಶ್ರೇಷ್ಠ ಅಧಿಕಾರವಾಗಿದೆ, ಇದೇ ಭಕ್ತಿ ಹಾಗೂ ಜ್ಞಾನದಲ್ಲಿ ಅಂತರವಾಗಿದೆ. ಭಕ್ತಿಯಲ್ಲಿಯೂ ಸಹ ಕೇಳುವ ಮಸ್ತಿಯಲ್ಲಿ ಬಹಳ ಮಸ್ತರಾಗಿರ್ತಾರೆ, ಯೋಚನೆಯನ್ನು ಸಹ ಮಾಡ್ತಾರೆ, ಆದರೆ ಅನುಭವವನ್ನು ಮಾಡುವುದಿಲ್ಲ. ಜ್ಞಾನದ ಅರ್ಥವೇ ಆಗಿದೆ ಜ್ಞಾನಿ ಆತ್ಮ ಅಂದರೆ ಪ್ರತಿಯೊಂದು ಸುಮಾನದ ಅನುಭವಿಗಳಾಗುವುದು.
ಅನುಭವಿ ಸ್ವರೂಪ ಆತ್ಮೀಯ ನಶೆಯನ್ನು ಏರಿಸುತ್ತದೆ. ಅನುಭವ ಜೀವನದಲ್ಲಿ ಎಂದೂ ಸಹ ಮರೆಯುವುದಿಲ್ಲ. ಕೇಳಿರುವುದು, ಯೋಚಿಸಿರುವುದು ಮರೆತು ಹೋಗ್ತದೆ, ಆದರೆ ಅನುಭವದ ಅಧಿಕಾರವು ಎಂದೂ ಕಡಿಮೆಯಾಗುವುದಿಲ್ಲ. ಅಂದಮೇಲೆ ಬಾಪ್ದಾದ ಮಕ್ಕಳಿಗೆ ಇದೇ ಸ್ಮೃತಿಯನ್ನು ತರಿಸ್ತೇವೆ. ಕೇಳಿರುವ ಪ್ರತಿಯೊಂದು ಮಾತು ಯಾವುದನ್ನು ಭಗವಂತ ತಂದೆಯಿಂದ ಕೇಳಿದ್ದೀರಿ, ಅದರ ಅನುಭವಿ ಮೂರ್ತಿಗಳಾಗ್ರಿ. ಅನುಭವ ಮಾಡಿರುವ ಮಾತನ್ನು ಸಾವಿರಾರು ಜನರು ಒಂದು ವೇಳೆ ಅಳಿಸಿ ಹಾಕಲು ಪ್ರಯತ್ನ ಮಾಡಿದರೂ ಅಳಿಸಿ ಹಾಕಲು ಸಾಧ್ಯವಿಲ್ಲ. ಮಾಯೆಯೂ ಅನುಭವವನ್ನು ಅಳಿಸಿ ಹಾಕಲು ಸಾಧ್ಯವಿಲ್ಲ. ಹೇಗೆ ಶರೀರವನ್ನು ಧಾರಣೆ ಮಾಡುತ್ತಿದ್ದಂತೆ ನಾನು ಇಂತಹವನು ಎಂಬುದನ್ನು ಅನುಭವ ಮಾಡ್ತೀರಿ ಅಂದ ಮೇಲೆ ಅದು ಎಷ್ಟು ಪಕ್ಕಾ ಇರ್ತದೆ ನೋಡ್ರಿ. ಎಂದಾದರೂ ತಮ್ಮ ದೇಹದ ಹೆಸರು ಮರೆತು ಹೋಗ್ತದೇನು? ಯಾರಾದರೂ ನಿಮಗೆ ಇಲ್ಲ ನೀವು ಇಂತಹವರು ಎಂದು ಹೇಳಿದರೆ ನೀವು ಒಪ್ಪುತ್ತೀರಾ ಅದನ್ನು? ಹಾಗೆಯೇ ಪ್ರತಿಯೊಂದು ಸುಮಾನದ ಲಿಸ್ಟ್ ಅನುಭವ ಮಾಡುವುದರಿಂದ ಎಂದೂ ಸುಮಾನವು ಮರೆಯಲು ಸಾಧ್ಯವಿಲ್ಲ. ಆದರೆ ಬಾಪ್ದಾದಾರವರು ನೋಡಿದರು, ಪ್ರತಿಯೊಂದು ಸುಮಾನದ ಅನುಭವ ಅಥವಾ ಪ್ರತಿಯೊಂದು ಪಾಯಿಂಟ್ನ ಅನುಭವಿಗಳಾಗಿರುವುದರಲ್ಲಿ ನಂಬರುವಾರಿದ್ದಾರೆ. ಯಾವಾಗ ನಾನು ಆತ್ಮನೇ ಆಗಿದ್ದೇನೆ ಎಂದು ಅನುಭವ ಮಾಡಿದ್ರಿ, ಆತ್ಮವಲ್ಲದೆ ಇನ್ನೇನು, ದೇಹವನ್ನು ನನ್ನದು ಎಂದು ಹೇಳ್ತೀರಾ. ಆದರೆ ನಾನು ಆತ್ಮನಾಗಿದ್ದೇನೆ, ಆತ್ಮನೇ ನಾನು ಎಂದ ಮೇಲೆ ದೇಹ ಬಾಣವು ಎಲ್ಲಿಂದ ಬಂದಿತು, ಏಕೆ ಬಂದಿತು? ಕಾರಣ 63 ಜನ್ಮದ ಅಭ್ಯಾಸ. ನಾನು ದೇಹ ಆಗಿದ್ದೇನೆ, ದೇಹ ಆಗಿದ್ದೇನೆ, ದೇಹ ಆಗಿದ್ದೇನೆ, ಉಲ್ಟಾ ಅಭ್ಯಾಸ ಪಕ್ಕ ಆಗಿಬಿಟ್ಟಿದೆ. ಅದು ಯಥಾರ್ಥ ಅಭ್ಯಾಸವು ಅನುಭವದಲ್ಲಿ ಮರೆತು ಹೋಗ್ತದೆ. ಬಾಪ್ದಾದ ಮಕ್ಕಳನ್ನು ಯಾವಾಗ ಶ್ರಮ ಪಡುತ್ತಿರುವುದನ್ನು ನೋಡ್ತಾರೆ, ಆಗ ಮಕ್ಕಳ ಮೇಲೆ ಪ್ರೀತಿ ಬರ್ತದೆ. ಪರಮಾತ್ಮನ ಮಕ್ಕಳು ಹಾಗೂ ಶ್ರಮ ಪಡುತ್ತಿರುವುದು ಕಾರಣ ಅನುಭವಿ ಮೂರ್ತ ಆಗುವುದರಲ್ಲಿ ಕೊರತೆ ಇದೆ. ದೇಹಬಾಣದ ಅನುಭವ ಏನೇ ಆಗಲಿ, ಯಾವುದೇ ಕರ್ಮ ಮಾಡುತ್ತಿದ್ದರೂ ದೇಹಬಾಣವು ಮರೆತು ಹೋಗ್ತದೇನು? ಮರೆತು ಹೋಗ್ತದೆಯೇ? ಅಂದ ಮೇಲೆ ಬ್ರಾಹ್ಮಣ ಜೀವನ ಎಂದರೆ ಕರ್ಮಯೋಗಿ ಜೀವನ, ಯೋಗಿ ಜೀವನದ ಅನುಭವ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ, ಪ್ರತಿಯೊಂದು ವಿಷಯವನ್ನು ಅನುಭವದಲ್ಲಿ ತಂದಿದ್ದೀರಾ? ಜ್ಞಾನವನ್ನು ಕೇಳುವುದು ಹೇಳುವುದು ಸಹಜವಾಗಿದೆ, ಆದರೆ ಜ್ಞಾನ ಸ್ವರೂಪರಾಗಬೇಕು. ಜ್ಞಾನವನ್ನು ಸ್ವರೂಪದಲ್ಲಿ ತಂದಾಗ ಸ್ವತಃ ಪ್ರತಿಯೊಂದು ಕರ್ಮ ಜ್ಞಾನ ಪೂರ್ಣ ಅಂದರೆ ಜ್ಞಾನದ ಪ್ರಕಾಶ ಹಾಗೂ ಶಕ್ತಿ ಉಳ್ಳದ್ದಾಗಿರುತ್ತದೆ. ಜ್ಞಾನವೇ ಪ್ರಕಾಶ ಹಾಗೂ ಶಕ್ತಿ ಎಂದು ಹೇಳಲಾಗ್ತದೆ. ಹಾಗೆ ಯೋಗಿ ಸ್ವರೂಪ, ಯೋಗಿಯುಕ್ತ, ಯುಕ್ತಿಯುಕ್ತ ಸ್ವರೂಪ, ಧಾರಣಾ ಸ್ವರೂಪ ಎಂದರೆ ಪ್ರತಿಯೊಂದು ಕರ್ಮ ಇಂದ್ರಿಯ ಪ್ರತಿಗುಣದ ಧಾರಣಾ ಸ್ವರೂಪರಾಗಬೇಕು, ಸ್ವರೂಪ ಆಗಿರುತ್ತದೆ. ಸೇವೆಯ ಅನುಭವಿ ಮೂರ್ತಿ ಸೇವಾಧಾರಿಯ ಅರ್ಥವೇ ಆಗಿದೆ ನಿರಂತರ ಸ್ವತಃ ಸೇವಾಧಾರಿ. ಮನಸ, ವಾಚ, ಕರ್ಮನ ಸಂಬಂಧ, ಸಂಪರ್ಕ ಯಾವುದರಲ್ಲೇ ಆಗಿರಬಹುದು, ಪ್ರತಿಯೊಂದು ಕರ್ಮದಲ್ಲಿ ಸೇವೆಯು ಸ್ವಾಭಾವಿಕವಾಗಿ ಇರುತ್ತದೆ. ನೋಡಿ, 4 ಸಬ್ಜೆಕ್ಟ್ಗಳ ಮೇಲೆ ಪರಮಾತ್ಮ ಹೇಗಿರಬೇಕು, ಸ್ವರೂಪದಲ್ಲಿ ಹೇಗಿರಬೇಕು ಅನ್ನುವುದನ್ನು ಸ್ಪಷ್ಟ ಮಾಡಿದ್ರು.
ಇದಕ್ಕೆ ಹೇಳಲಾಗ್ತದೆ ನಾಲ್ಕು ವಿಷಯಗಳಲ್ಲಿ ಅನುಭವ ಸ್ವರೂಪ ಅಂದ ಮೇಲೆ ಎಲ್ಲರೂ ಪರಿಶೀಲನೆ ಮಾಡಿಕೊಳ್ಳ್ರಿ. ಜ್ಞಾನ, ಯೋಗ, ಧಾರಣೆ, ಸೇವೆ. ಎಲ್ಲಿಯ ತನಕ ಅನುಭವಿಗಳಾಗಿದ್ದೀರಿ? ಪ್ರತಿಯೊಂದು ಗುಣದ ಅನುಭವಿ, ಪ್ರತಿ ಶಕ್ತಿಯ ಅನುಭವಿ, ಅನುಭವದ ಸಮಯದಲ್ಲಿ ಬಹಳ ಕೆಲಸಕ್ಕೆ ಬರ್ತದೆ ಎಂದು ಹೇಳಿಕೆ ಇದೆ. ಅಂದ ಮೇಲೆ ಅನುಭವಿ ಮೂರ್ತಿಯ ಅನುಭವ ಎಂತಹ ಪರಿಸ್ಥಿತಿಯೇ ಇರಲಿ, ಅನುಭವಿ ಮೂರ್ತಿಯ ಅನುಭವದ ಅಧಿಕಾರದಿಂದ ಸಮಸ್ಯೆಯನ್ನು ಸೆಕೆಂಡಿನಲ್ಲಿ ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡ್ತಾರೆ. ಸಮಸ್ಯೆಯು ಸಮಸ್ಯೆಯಾಗಿರುವುದಿಲ್ಲ, ಸಮಾಧಾನ ಸ್ವರೂಪ ಆಗಿಬಿಡುತ್ತದೆ. ತಿಳಿತಾ? ತಿಳಿತೇ ಅಂತಾರೆ ಬಾಪರವರು. ಈಗ ಸಮಯದ ಸಮೀಪತೆ, ತಂದೆಯ ಸಮಾನರಾಗುವ ಸಮೀಪತೆ, ಸಮಾಧಾನ ಸ್ವರೂಪದ ಅನುಭವ ಮಾಡಿಸಬೇಕು. ಬಹಳ ಸಮಯ ಸಮಸ್ಯೆಯಲ್ಲಿ ಬರುವುದು, ಸಮಾಧಾನ ಮಾಡುವುದು, ಈ ಶ್ರಮವನ್ನು ಪಡ್ತಲೇ ಬಂದರೆ ಈಗ ಬಾಪ್ದಾದ ಪ್ರತಿಯೊಂದು ಮಗುವನ್ನು ಸ್ವಮಾನಧಾರಿ, ಸ್ವರಾಜ್ಯಾಧಿಕಾರಿ, ಸಮಾಧಾನ ಸ್ವರೂಪದಲ್ಲಿ ನೋಡಲು ಬಯಸ್ತಾರೆ. ಅನುಭವಿ ಮೂರ್ತಿ ಸೆಕೆಂಡಿನಲ್ಲಿ ಪರಿವರ್ತನೆ ಮಾಡಬಹುದು. ಒಳ್ಳೆಯದು. ಎಲ್ಲ ಕಡೆಯಿಂದ ತಲುಪಿದ್ದೀರಿ. ಡಬಲ್ ವಿದೇಶಿಗಳು ಸಹ ಪ್ರತಿಯೊಂದು ಗ್ರೂಪ್ನಲ್ಲಿ ತಮ್ಮ ಒಳ್ಳೆಯ ಅವಕಾಶವನ್ನು ಪಡೆಯುತ್ತಿದ್ದಾರೆ. ಒಳ್ಳೆಯದು. ಈ ಗ್ರೂಪ್ನಲ್ಲಿ ಪಾಂಡವರು ಸಹ ಕಡಿಮೆ ಇಲ್ಲ. ಪಾಂಡವರೆಲ್ಲರೂ ಕೈ ಎತ್ತಿ, ಮಾತೆಯರು, ಕುಮಾರಿಯರು, ಶಿಕ್ಷಕಿಯರೆಲ್ಲ ಕೈ ಎತ್ತಿ. ಮೊದಲ ಗ್ರೂಪ್ನಲ್ಲಿ ಮಾತೆಯರ ಸಂಖ್ಯೆ ಹೆಚ್ಚಾಗಿತ್ತು. ಈ ಗ್ರೂಪ್ನಲ್ಲಿ ಪಾಂಡವರು ಸಹ ರೇಸ್ ಚೆನ್ನಾಗಿ ಮಾಡಿದ್ದಾರೆ. ಪಾಂಡವರ ನಶೆ ಹಾಗೂ ನಿಶ್ಚಯ ಎಲ್ಲಿಯ ತನಕವೂ ಗಾಯನದಲ್ಲಿಯೂ ಸಹ ಗಾಯನ ಮಾಡಲಾಗಿದೆ. ಏನೆಂದು ಹಾಡಲಾಗಿದೆ ಗೊತ್ತಿದೆಯೇ? 5 ಜನ ಪಾಂಡವರಿದ್ದರು, ಆದರೆ ನಶೆ ಹಾಗೂ ನಿಶ್ಚಯದ ಆಧಾರದಿಂದ ವಿಜಯಿಗಳಾದರು. ಈ ಗಾಯನ ಇಲ್ಲಿಯ ತನಕ ಇದೆ. ಅಂದ ಮೇಲೆ ಆ ರೀತಿ ಪಾಂಡವರೇ ಒಳ್ಳೆಯದು. ನಶೆ ಇದೆಯೇ? ಪಾಂಡವರು ತಾವು ಪಾಂಡವರು ಎಂದು ಯಾವಾಗಲೇ ಕೇಳಿಸಿಕೊಂಡಾಗ ಪಾಂಡವ ಪತಿಯನ್ನು ಮರೆಯುವುದಿಲ್ಲ ತಾನೇ? ಶಿವಬಾಬನನ್ನು ಮರೆಯುವುದಿಲ್ಲ ತಾನೇ ಪಾಂಡವರು? ಒಮ್ಮೊಮ್ಮೆ ಮರೆತು ಹೋಗುತ್ತದೆಯೇ ಪಾಂಡವರು ಹಾಗೂ ಪಾಂಡವ ಪತಿ? ಪಾಂಡವರಿಗೆ ಎಂದೂ ಪಾಂಡವ ಪತಿಯೂ ಮರೆತು ಹೋಗಲು ಸಾಧ್ಯವಿಲ್ಲ. ಪಾಂಡವರಿಗೆ ಈ ನಶೆ ಇರಬೇಕು. ಕಲ್ಪ ಕಲ್ಪ ನಾವು ಪಾಂಡವರು, ಪಾಂಡವ ಪತಿಯ ಪ್ರಿಯರಾಗಿದ್ದೇವೆ. ಸ್ಮಾರಕದಲ್ಲಿಯೂ ಸಹ ಪಾಂಡವರ ಹೆಸರೇನು ಕಡಿಮೆ ಇಲ್ಲ. ಪಾಂಡವರಿಗೆ ವಿಜಯ ಪಾಂಡವರೆಂದೇ ಬಿರುದು ಇದೆ. ಆ ರೀತಿ ಪಾಂಡವರೇ ಚೆಕ್ ಮಾಡಿಕೊಳ್ಳಿ. ನಾವು ವಿಜಯಿ ಪಾಂಡವರು, ಕೇವಲ ಪಾಂಡವರಲ್ಲ, ವಿಜಯಿ ಪಾಂಡವರು. ವಿಜಯದ ತಿಲಕ ಅವಿನಾಶಿಯಾಗಿ ಮಸ್ತಕದಲ್ಲಿದೆ. ವಿಜಯಿ ಪಾಂಡವ. ಮಾತೆಯರಿಗೆ ನಶೆ ಇರ್ತದೆ ಅಲ್ವಾ? ಬಹಳ ನಶೆ ಇರ್ತದೆ. ಮಾತೆಯರು ನಶೆಯಲ್ಲಿ ಹೇಳ್ತಾರೆ, ಬಾಬಾ ಬಂದಿರುವುದೇ ನಮಗಾಗಿ ಎಂದು. ಈ ರೀತಿ ತಾನೇ. ಏಕೆಂದರೆ ಅರ್ಧ ಕಲ್ಪದಲ್ಲಿ ಮಾತೆಯರಿಗೆ ಪದವಿ ಸಿಗಲಿಲ್ಲ. ಈಗ ಸಂಗಮ ಯುಗದಲ್ಲಿ ರಾಜನೀತಿಯಲ್ಲಿಯೂ ಸಹ ಅಧಿಕಾರ ಸಿಕ್ಕಿದೆ. ಪ್ರತಿಯೊಂದು ವಿಭಾಗದಲ್ಲಿಯೂ ತಾವು ಶಕ್ತಿಯರನ್ನು ತಂದೆಯು ಮುಂದಿಟ್ಟಿದ್ದಾರಲ್ಲವೇ? ಅಂದಾಗ ಜಗತ್ತಿನಲ್ಲಿಯೂ ಸಹ ಪ್ರತಿಯೊಂದು ವರ್ಗದಲ್ಲಿ ಈಗ ಮಾತೆಯರಿಗೆ ಅಧಿಕಾರವು ಸಿಗುತ್ತದೆ. ಮಾತೆಯರಿಲ್ಲದಿರುವ ಯಾವ ವರ್ಗವೂ ಇಲ್ಲ.
ಇದು ಸಂಗಮಯುಗದ ಮಾಡಿಕೊಂಡರೂ ಪದವಿಯಾಗಿದೆ. ಅಂದ ಮೇಲೆ ಮಾತೆಯರಿಗೆ ಇರ್ತದೆ ನನ್ನ ಬಾಬಾ ನನ್ನ ಬಾಬಾ ಎಂದು ಇರ್ತದೆಯೇ? ನಶೆ ಇದೆಯೇ? ಮಾತೆಯರು ಕೈ ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಭಗವಂತನನ್ನ ತಮ್ಮವರನ್ನಾಗಿ ಮಾಡಿಕೊಂಡ್ರು ಅಂದ ಮೇಲೆ ಮಾತೆಯರು ಜಾದುಗಾರಣಿಯಾಗಿರ ಆದರಲ್ವೇ? ಜಾದುಗಾರಣಿ, ಜಾದುಗಾರಣಿ ಆಗ್ಬಿಟ್ರಲ್ವ ಮಾತೆಯರು. ಬಾಪ್ದಾದ ನೋಡ್ತಾರೆ, ಮಾತೆಯರೇ ಆಗಲಿ ಪಾಂಡವರೇ ಆಗಲಿ ಬಾಪ್ದಾದಾರವರೊಂದಿಗೆ ಪ್ರೀತಿಯಂತೂ ಸರ್ವ ಸಂಬಂಧಗಳಲ್ಲಿಯೂ ಇದೆ. ಆದರೆ ಯಾರಿಗೆ ಯಾವ ವಿಶೇಷ ಸಂಬಂಧ ಪ್ರಿಯವಿದೆ ಎಂದು ಅದನ್ನೂ ಸಹ ನೋಡ್ತಾರೆ. ಕೆಲವು ಮಕ್ಕಳಿಗೆ ಭಗವಂತನನ್ನು ಸ್ನೇಹಿತನನ್ನಾಗಿ ಮಾಡಿಕೊಳ್ಳುವುದು ಬಹಳ ಇಷ್ಟವಾಗ್ತದೆ. ಇದಕ್ಕೆ ಕಥೆಯೂ ಸಹ ಇದೆ. ಬಾಪ್ದಾದ ಇದನ್ನು ಹೇಳ್ತಾರೆ, ಯಾವ ಸಮಯದಲ್ಲಿ ಯಾವ ಸಂಬಂಧದ ಅವಶ್ಯಕತೆ ಇರುತ್ತದೆಯೋ ಆ ಸಂಬಂಧದಲ್ಲಿ ಭಗವಂತನನ್ನು ತಮ್ಮವರನ್ನಾಗಿ ಮಾಡಿಕೊಳ್ಳಬಹುದು, ಸರ್ವ ಸಂಬಂಧವನ್ನು ನಿಭಾಯಿಸಬಹುದು. ಮಕ್ಕಳು ನನ್ನ ಬಾಬಾ ಎಂದು, ನನ್ನ ಬಾಬಾ ಎಂದು ಹೇಳಿದರೆ ಆಗ ತಂದೆಯು ಏನು ಹೇಳಿದನೋ, ನಾನು ನಿಮ್ಮವನು ಎಂದು. ಮಧುಬನದ ದೃಶ್ಯವು ಚೆನ್ನಾಗಿರ್ತದೆ ಅಲ್ಲವೇ? ಭಲೆ ಎಷ್ಟೇ ದೂರದಲ್ಲಿ ಕುಳಿತುಕೊಂಡು ಕೇಳಿದರು ನೋಡಿದರು ಮಧುಬನದ ದೃಶ್ಯ ಚೆನ್ನಾಗಿರ್ತದೆ. ಮಧುಬನದಲ್ಲಿ ಬಾಪ್ದಾದ ಮಿಲನವನ್ನಂತೂ ಮಾಡ್ತಾರೆ. ಆದರೆ ಎಷ್ಟು ಪ್ರಾಪ್ತಿಗಳಾಗ್ತವೆ? ಒಂದು ವೇಳೆ ಪಟ್ಟಿಯನ್ನು ತೆಗೆದರೆ ಎಷ್ಟು ಪ್ರಾಪ್ತಿ ಇದೆ? ಎಲ್ಲದಕ್ಕಿಂತ ಅತಿ ದೊಡ್ಡ ಪ್ರಾಪ್ತಿಯಾಗಿದೆ ಸಹಜ ಯೋಗ. ಸ್ವತಃ ಯೋಗವಿರುತ್ತದೆ ಮಧುಬನದಲ್ಲಿ. ಈಸಿ ಯೋಗ, ಸ್ವತಃ ಯೋಗ ಆಗ್ತಾ ಇರುತ್ತಲ್ಲಿ ಆಟೋಮೆಟಿಕ್. ಇದರಲ್ಲಿ ಶ್ರಮ ಪಡಬೇಕಾಗಿರುವುದಿಲ್ಲ. ಒಂದು ವೇಳೆ ಯಾರಾದರೂ ಮಧುಬನದ ವಾಯುಮಂಡಲದ ಮಹತ್ವವನ್ನಿಟ್ಟುಕೊಂಡರೆ ಮಧುಬನದ ವಾತಾವರಣ, ಮಧುಬನದ ದಿನಚರಿ ಸಹಜ ಯೋಗಿ, ಸ್ವತಃ ಯೋಗಿಗಳನ್ನಾಗಿ ಮಾಡ್ತದೆ. ಏಕೆ? ಮಧುಬನದಲ್ಲಿ ಬುದ್ಧಿಯಲ್ಲಿ ಕೇವಲ ಒಂದೇ ಕೆಲಸ ಇರ್ತದೆ. ಸೇವಾದಾರಿ ಗ್ರೂಪ್ ಬರ್ತದೆ, ಅದು ಬೇರೆ ವಿಷಯ. ಆದರೆ ಯಾರು ರಿಫ್ರೆಶ್ ಆಗಲು ಬರ್ತಾರೆ ಅವರಿಗೆ ಮಧುಬನದಲ್ಲಿ ಏನು ಸೇವೆ ಇರ್ತದೆ, ಜವಾಬ್ದಾರಿ ಇರ್ತದೆ? ಏನಿಲ್ಲ. ತಿನ್ನಿರಿ, ಕುಡಿರಿ, ಆನಂದವಾಗಿರಿ, ವಿದ್ಯೆಯನ್ನು ಓದಿರಿ. ಅಂದ ಮೇಲೆ ಮಧುಬನ ಮಧುಬನವೇ. ವಿದೇಶದಲ್ಲಿಯೂ ಸಹ ಕೇಳ್ತಿದ್ದಾರೆ. ಆದರೆ ಬಾಪ್ದಾದ ಸಾಧನೆಗಳ ಮೂಲಕ ಕೇಳುವಂಥವರು ನೋಡುವಂಥವರಿಗೂ ಸಹ ನೆನಪು ಪ್ರೀತಿಯನ್ನು ಕೊಡುತ್ತೇವೆ. ಕೆಲವು ಮಕ್ಕಳಂತೂ ರಾತ್ರಿಯಲ್ಲಿಯೂ ಜಾಗೃತರಾಗಿದ್ದು ಕೇಳ್ತಾರೆ. ಕೇಳದೆ ಇರುವುದಕ್ಕಿಂತಲೂ ಅವಶ್ಯವಾಗಿ ಚೆನ್ನಾಗಿರ್ತದೆ. ಆದರೆ ತುಂಬ ಚೆನ್ನಾಗಿರುವಂತಹ ಮಧುಬನ ಹೆಚ್ಚು ಪ್ರಿಯವಾಗಿದೆ. ಮಧುಬನಕ್ಕೆ ಬರುವುದೇ ಚೆನ್ನಾಗಿರ್ತದೆ ಎಂದೆನಿಸುತ್ತದೆಯೋ ಅಥವಾ ಇದ್ದಲ್ಲಿಯೇ ಕುಳಿತು ಮುರಳಿ ಕೇಳುವುದು ಚೆನ್ನಾಗಿದೆಯೇ? ಯಾವುದು ಒಳ್ಳೆಯದನ್ನಿಸ್ತದೆ ನಿಮಗೆ? ಅಲ್ಲಿಯೂ ಸಹ ಮುರಳಿಯನ್ನು ಕೇಳ್ತಿರಲ್ವೇ? ಇಲ್ಲಿಯೂ ಸಹ ಹಿಂದೆ ಇರುವವರು ಟಿವಿಯಲ್ಲಿ ನೋಡ್ತೀರಿ. ಯಾರು ಮಧುಬನಿಗೆ ಬರುವುದೇ ಒಳ್ಳೆಯದು ಎನ್ನುವರು ಕೈ ಎತ್ತಿ. ಎಲ್ಲರೂ ಕೈ ಎತ್ತಿದರು, ಒಳ್ಳೆಯದು. ಆದರೂ ಸಹ ಭಕ್ತಿಯಲ್ಲಿ ಗಾಯನವಿದೆ ನೋಡಿ. ಮಧುಬನದಲ್ಲಿ ಮುರಳಿಯನ್ನು ನುಡಿಸಲಾಯಿತು, ಲಂಡನ್ನಲ್ಲಿ ಮುರಳಿ ನುಡಿಸಲಾಯಿತು ಎಂದಲ್ಲ. ಎಲ್ಲಿಯೇ ಇರಲಿ, ಮಧುಬನದ ಮಹಿಮೆ ಮಹತ್ವವನ್ನು ತಿಳಿಯುವುದು ಅರ್ಥಾತ್ ಸ್ವಯಂವನ್ನು ಮಹಾನ್ ಮಾಡಿಕೊಳ್ಳುವುದು ಒಳ್ಳೆಯದು. ಯಾರೆಲ್ಲ ಬಂದಿದ್ದೀರಿ ನೀವು ಯೋಗಿ ಜೀವನ, ಜ್ಞಾನಿ ಆತ್ಮನ ಜೀವನ, ಧಾರಣಾ ಸ್ವರೂಪದ ಅನುಭವ ಮಾಡ್ತಿದ್ದೀರಿ. ಈಗ ಮೊದಲನೆಯ ಟರ್ನಲ್ಲಿ ಈ ಸೀಸನ್ನಲ್ಲಿ ವಿಶೇಷವಾಗಿ ಗಮನಕ್ಕೆ ತರಲಾಗಿತ್ತು. ಪೂರ್ಣ ವರ್ಷ ಸಂತುಷ್ಟ ಮಣಿಗಳಾಗಿರಬೇಕು.
ಮತ್ತು ಅನ್ಯರನ್ನು ಸಂತುಷ್ಟರನ್ನಾಗಿ ಮಾಡಬೇಕು. ಕೇವಲ ಆಗುವುದಲ್ಲ, ಮಾಡಲೂಬೇಕು. ಜೊತೆಯಲ್ಲಿ ಸಮಯದ ಅನುಸಾರ ಈಗ ಯಾವಾಗಲೇ ಆಗಲಿ ಏನಾದರೂ ಸಹ ಆಗಲು ಸಾಧ್ಯವಿದೆ, ಅಚಾನಕ್ ಆಗಲು ಸಾಧ್ಯವಿದೆ. ಯಾವಾಗ ಆಗುತ್ತದೆ ಎಂದು ಪ್ರಶ್ನೆ ಮಾಡಬೇಡ್ರಿ. ಮತ್ತೆ ಒಂದು ವರ್ಷದಲ್ಲಿ ಆಗುತ್ತದೆಯೇ, 6 ತಿಂಗಳಲ್ಲಿ ಆಗುತ್ತದೆಯೇ, ಇದ್ದಕ್ಕಿದ್ದಂತೆ ಯಾವುದೇ ಸಮಯದಲ್ಲಾದರೂ ಆಗಲು ಸಾಧ್ಯವಿದೆ. ಆದ್ದರಿಂದ ತಮ್ಮ ಸ್ಮೃತಿಯ ಸ್ವಿಚ್ ಬಹಳ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿ. ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಿಕೊಳ್ಳಿ ಮತ್ತು ಅನುಭವದ ಸ್ವರೂಪರಾಗಿ ಬಿಡಿ ಮಕ್ಕಳೇ. ಸ್ವಿಚ್ ಸಡಿಲವಾಯಿತೆಂದರೆ ಮತ್ತೆ ಮತ್ತೆ ಆನ್ ಆಫ್ ಮಾಡಬೇಕಾಗ್ತದೆ ಮಕ್ಕಳೇ, ಮತ್ತು ಸ್ಥಿತಿ ಸರಿಯಾಗುವುದರಲ್ಲಿ ಸಮಯ ಹಿಡಿಸ್ತದೆ. ಆದರೆ ಸೆಕೆಂಡಿನಲ್ಲಿ ಸ್ವಮಾನದ ಸ್ವಿಚ್ನ ಆನ್ ಮಾಡುವುದರ ಮೂಲಕ ಸ್ವರಾಜ್ಯಾಧಿಕಾರಿ ಅಂತರ್ಮುಖಿಯೂ ಆಗಿ ಅನುಭವ ಮಾಡಬೇಕು. ಅನುಭವದ ಸಾಗರದಲ್ಲಿ ಸಮಾವೇಶವಾಗಿ ಅನುಭವ ಶಕ್ತಿಯನ್ನು ಯಾವುದೇ ಶಕ್ತಿಯು ಗೆಲ್ಲಲು ಸಾಧ್ಯವಿಲ್ಲ. ತಿಳಿತಲ್ವಾ? ಏನು ಮಾಡಬೇಕೆಂದು ತಿಳಿತಲ್ವಾ? ತಿಳಿತೆ ಬಾಪ್ದಾದಾರವರು ಸೂಚನೆಯನ್ನಂತೂ ಕೊಡ್ತಾರೆ. ಆದರೆ ನಿರೀಕ್ಷಣೆ ಮಾಡಬೇಡಿ. ಯಾವಾಗ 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 ಅಲ್ಲ, ಈಗ ಎವರ್ ರೆಡಿಯಾಗಿ ಸೆಕೆಂಡಿನಲ್ಲಿ ಸ್ಮೃತಿಯ ಸ್ವಿಚ್ ಆನ್ ಮಾಡಲು ಸಾಧ್ಯವಾಗುತ್ತದೆಯೇ? ಸ್ಮೃತಿಯ ಸ್ವಿಚ್ ಆನ್ ಮಾಡಿ ಅನುಭವ ಮಾಡಿ ಒಂದು ನಿಮಿಷ ಎಲ್ಲರೂ. ಸೆಕೆಂಡಿನಲ್ಲಿ ಸ್ಮೃತಿಯ ಸ್ವಿಚ್ ಆನ್ ಮಾಡಲು ಸಾಧ್ಯವಾಗುತ್ತದೆಯೇ? ಮಾಡಲು ಸಾಧ್ಯವೇ? ಎಂತಹದ್ದೇ ಸಂದರ್ಭವಾಗಲಿ, ಯಾವುದೇ ಸಮಸ್ಯೆಯಾಗಿರಲಿ, ಸ್ಮೃತಿಯ ಸ್ವಿಚ್ನ ಆನ್ ಮಾಡಿ ಇಂತಹ ಅಭ್ಯಾಸವನ್ನು ಮಾಡಿ. ಏಕೆಂದರೆ ಅಂತಿಮ ಪರೀಕ್ಷೆಯು ಒಂದು ಸೆಕೆಂಡ್ ಇದ್ದಾಗಿದೆ, ನಿಮಿಷವೂ ಅಲ್ಲ ಮಕ್ಕಳೇ. ಯೋಚಿಸುವವರು ಉತ್ತೀರ್ಣರಾಗಲು ಸಾಧ್ಯವಿಲ್ಲ, ಅನುಭವಿಗಳು ಉತ್ತೀರ್ಣರಾಗ್ತಾರೆ. ಈಗ ಅನುಭವ ಮಾಡುವ ಅವಶ್ಯಕತೆ ಇದೆ. ಅಂದಾಗ ಈಗ ಸೆಕೆಂಡ್ನಲ್ಲಿ ಎಲ್ಲರೂ ನಾನು ಪರಮಧಾಮದ ನಿವಾಸಿ, ಶ್ರೇಷ್ಠ ಆತ್ಮನಾಗಿದ್ದೇನೆ. ಎಲ್ಲರೂ ಮಾಡಿ ಡ್ರಿಲ್ ಮಾಡಿಸ್ತಾ ಇದ್ರೆ ಬಾಬಾ. ಈ ಸ್ಮೃತಿಯ ಸ್ವಿಚ್ಚನ್ನು ಆನ್ ಮಾಡಿ ಸೆಕೆಂಡಿನಲ್ಲಿ ನಾನಾತ್ಮ ಪರಮಧಾಮ ನಿವಾಸಿಯಾಗಿದ್ದೇನೆ, ಪರಮಧಾಮ ನಿವಾಸಿಯಾಗಿದ್ದೇನೆ, ಶ್ರೇಷ್ಠ ಆತ್ಮನಾಗಿದ್ದೇನೆ, ಪರಮಧಾಮ ನಿವಾಸಿ ಶ್ರೇಷ್ಠ ಆತ್ಮನಾಗಿದ್ದೇನೆ. ಈ ಸ್ಮೃತಿಯ ಸ್ವಿಚ್ ಆನ್ ಮಾಡಿ ಮತ್ತೆ ಯಾವುದೇ ಸ್ಮೃತಿ ಇರಬಾರ್ದು ಮಕ್ಕಳು. ಬುದ್ಧಿಯಲ್ಲಿ ಯಾವುದೇ ಏರುಪೇರು ಇರಬಾರ್ದು, ಅಚಲವಾಗಿರಿ. ಈ ಡ್ರಿಲ್ ಮಾಡಿಸಲಾಯಿತು, ಒಳ್ಳೆಯದು. ನಾಲ್ಕು ಕಡೆಯ ಶ್ರೇಷ್ಠ ಸ್ವಮಾನಧಾರಿ ಅನುಭವಿ ಆತ್ಮಗಳಿಗೆ ಸದಾ ಪ್ರತಿ ವಿಷಯ ಸಬ್ಜೆಕ್ಟನ್ನು ಅನುಭವದಲ್ಲಿ ತರುವಂತಹ, ಸದಾ ಯೋಗಿ ಜೀವನದಲ್ಲಿ ನಡೆಯುವಂತಹ ನಿರಂತರ ಯೋಗಿ ಆತ್ಮಗಳಿಗೆ ಸದಾ ತನ್ನ ವಿಶೇಷ ಭಾಗ್ಯವನ್ನು ಪ್ರತಿ ಕರ್ಮದಲ್ಲಿ ಪ್ರತ್ಯಕ್ಷ ಸ್ವರೂಪದಲ್ಲಿ ಇಟ್ಟುಕೊಳ್ಳುವಂತಹ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರು ವಿಶೇಷ ಆತ್ಮಗಳಿಗೆ ಬಾಪ್ದಾದಾರವರ ನೆನಪು ಮತ್ತು ಪ್ರೀತಿ ನಮಸ್ತೆ. ನಾವು ಮಕ್ಕಳು ಕೂಡ ಬಾಪ್ದಾದಾರವರಿಗೆ ಸತ್ಯ ಹೃದಯದಿಂದ ನಮಸ್ತೆ ನಮಸ್ತೆ. ದಾದೀಜಿಯವರ ಪ್ರತಿ ಎಲ್ಲರನ್ನ ಒಳ್ಳೆಯ ಉತ್ಸಾಹದಲ್ಲಿ ತರುವಂತಹ ಒಳ್ಳೆಯ ಕಾರ್ಯವನ್ನು ಮಾಡ್ತಿದ್ದೀರಿ. ಕೋಟಿ ಏನು ಇಡೀ ವಿಶ್ವದ ಆತ್ಮಗಳಿಗೆ ಸಿಗಬೇಕಾಗಿದೆ. ಅಹೋ ಪ್ರಭು ಎಂದು ಹೇಳ್ತಾರಲ್ವೇ, ಅಹೋ ಪ್ರಭು ಎಂದು ಹೇಳಲು ತಯಾರು ಮಾಡಬೇಕಲ್ವೇ. ಇವರು ಸಹ ಸಹಯೋಗ ನೀಡುತ್ತಿದ್ದಾರೆ, ಒಳ್ಳೆಯದು. ಮಧುಭವನವನ್ನು ಸಂಭಾಲನೆ ಮಾಡ್ತಿದ್ದೀರಿ. ಒಳ್ಳೆಯ ಸಹಯೋಗಿ ಗುಂಪು ಸಿಕ್ಕಿದೆಯಲ್ವೇ. ಒಬ್ಬೊಬ್ಬರಲ್ಲಿಯೂ ವಿಶೇಷತೆ ಇದೆ. ಆದರೂ ಸಹ ಆದಿರತ್ನಗಳ ಪ್ರಭಾವ ಬೀರ್ತದೆ. ಭಲೆ ಎಷ್ಟೇ ವಯಸ್ಸಾಗಲಿ ಹೊಸ ಹೊಸಬರು ಸಹ ಮುಂದುವರಿಯುತ್ತಿದ್ದಾರೆ. ಆದರೆ ಆದಿರತ್ನಗಳ ಪಾಲನೆಯಂತೂ ತನ್ನದೇ ಆಗಿದೆಯಲ್ವೇ. ಆದ್ದರಿಂದ ಈ ಗ್ರೂಪ್ ಚೆನ್ನಾಗಿದೆ. ವರದಾನ: ವಿಘ್ನ ರೂಪ ಹೊಳಪಿನ ಪರಿಸ್ಥಾ ವಸ್ತ್ರಧಾರಣೆ ಮಾಡುವಂತಹ ಸದಾ ವಿಘ್ನ ವಿನಾಶಕ್ ಆತ್ಮಭವ. ಸ್ವಯಂನ ಪ್ರತಿ ಮತ್ತು ಸರ್ವರ ಪ್ರತಿ ಸದಾ ವಿಘ್ನ ವಿನಾಶಕರನ್ನಾಗಿ ಮಾಡುವುದಕ್ಕಾಗಿ ಪ್ರಶ್ನೆಯ ಚಿಹ್ನೆಗೆ ವಿದಾಯಿ ಕೊಡುವುದು ಮತ್ತು ಪೂರ್ಣ ವಿರಾಮದ ಮೂಲಕ ಸರ್ವಶಕ್ತಿಗಳ ಪೂರ್ಣ ಜಮಾ ಮಾಡುವುದು. ಸದಾ ವಿಘ್ನ ರೂಪ ಹೊಳಪಿನ ಪರಿಸ್ಥೆಯ ವಸ್ತ್ರವನ್ನು ಧರಿಸಿಕೊಳ್ಳಿ. ಮಣ್ಣಿನ ವಸ್ತ್ರವನ್ನು ಧರಿಸಬೇಡ್ರಿ ಮಕ್ಕಳೇ. ಜೊತೆ ಜೊತೆಯಲ್ಲಿ ಸರ್ವಗುಣಗಳ ಒಡವೆಗಳಿಂದ ಶೃಂಗರಿಸಲ್ಪಟ್ಟಿರಿ. ಸದಾ ಅಷ್ಟಶಕ್ತಿ ಶಸ್ತ್ರಧಾರಿ ಸಂಪನ್ನ ಮೂರ್ತಿಯಾಗಿರಬೇಕು ಮತ್ತು ಕಮಲ ಪುಷ್ಪದ ಆಸನದ ಮೇಲೆ ತಮ್ಮ ಶ್ರೇಷ್ಠ ಜೀವನದ ಕಾಲನ್ನು ಇಡಿ. ಹೇಗೆ ದೇವತಾವನ್ನು ತೋರಿಸಲಾಗುತ್ತೆ, ಅಷ್ಟಶಕ್ತಿಗಳು, ಕಮಲ ಪುಷ್ಪ ಮತ್ತು ಎಲ್ಲ ಬಂಗಾರದ ಎಲ್ಲ ಗಹನ್ ಕಂಪ್ಲೀಟ್ ಎಲ್ಲ ಆಭರಣಗಳನ್ನು ತೋರಿಸಲಾಗಿರುತ್ತಲ್ವ, ಹಾಗೆ ಆ ಒಂದು ಸ್ಥಿತಿ ಇರಬೇಕು. ಸ್ಲೋಗನ್: ಅಭ್ಯಾಸದ ಮೇಲೆ ಪೂರ್ಣ ಪೂರ್ಣ ಗಮನ ಕೊಡಿ, ಆಗ ಫಸ್ಟ್ ಡಿವಿಷನಲ್ಲಿ ನಂಬರ್ ಬರ್ತೀರಿ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ. ಹೇಗೆ ವಾಚಾ ಸೇವೆ ಸ್ವಾಭಾವಿಕವಾಗಿ ಬಿಟ್ಟಿದೆ, ಹಾಗೆಯೇ ಮನಸ್ಸಾ ಸೇವೆಯು ಜೊತೆ ಜೊತೆ ಮತ್ತು ಸ್ವಾಭಾವಿಕವಾಗಿರಲಿ. ವಾಣಿಯ ಜೊತೆ ಮನಸ್ಸಾ ಸೇವೆಯು ಮಾಡುತ್ತಿದ್ದರೆ ನೀವು ಕಡಿಮೆ ಮಾತನಾಡಬಹುದು. ಮಾತನಾಡುವುದರಲ್ಲಿ ಯಾವ ಶಕ್ತಿಯನ್ನು ಉಪಯೋಗಿಸ್ತೀರಿ, ಅದು ಮನಸ್ಸಾ ಸೇವೆಯ ಸಂಯೋಗದ ಕಾರಣ ವಾಣಿಯ ಶಕ್ತಿ ಜಮಾ ಆಗ್ತದೆ ಮತ್ತು ಮನಸ್ಸಾ ಶಕ್ತಿಶಾಲಿ ಸೇವೆ ಸಫಲತೆಗೆ ಹೆಚ್ಚು ಅನುಭವ ಮಾಡಿಸುತ್ತದೆ. ಸೂಚನೆ ಇದೆ, ಇಂದು ಅಂತಾರಾಷ್ಟ್ರೀಯ ಯೋಗ ದಿವಸ ಮೂರನೇ ರವಿವಾರವಾಗಿದೆ. ಸಂಜೆ 6:30ರಿಂದ 7:30ರವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಂದೇ ಶುದ್ಧ ಸಂಕಲ್ಪದಿಂದ ಪ್ರಕೃತಿ ಸಹಿತ ಸರ್ವ ವಿಶ್ವದ ಆತ್ಮರಿಗೆ ಶಾಂತಿ ಮತ್ತು ಶಕ್ತಿಯ ಸಕಾಶ ಕೊಡುವ ವಿಶೇಷ ಸೇವೆಯನ್ನು ಮಾಡ್ರಿ. ಬಾಪ್ದಾದಾರವರ ಮಸ್ತಕದಿಂದ ಶಕ್ತಿಶಾಲಿ ಕಿರಣಗಳು ಹೊರಬಂದು ನನ್ನ ಭ್ರುಕುಟಿಯ ಮೇಲೆ ಬರುತ್ತಿವೆ ಮತ್ತು ನನ್ನಿಂದ ಇಡೀ ಗ್ಲೋಬ್ನ ಮೇಲೆ ಹೋಗ್ತಿದೆ ಎನ್ನುವಂತಹ ಅನುಭವ ಮಾಡಿ. ಇದಾಗಿತ್ತು ಪರಮಾತ್ಮನ ಮಹಾವಾಕ್ಯ, ಈ ದಿನದ ಮಹಾವಾಕ್ಯ. ಓಂ ಶಾಂತಿ, ಓಂ ಶಾಂತಿ.